ದಿವಾಳಿಕೋರ ಸರ್ಕಾರಕ್ಕೆ. ಇವತ್ತು ಉತ್ತರ ಕನ್ನಡ ಜಿಲ್ಲಾ ರೈತ ಸಂಘ ತುಂಬಾ ದಿವಸದಿಂದ ಶಾಸಕರ ಗಮನಕ್ಕೆ ತಂದಿದ್ದೀವಿ. ಗಮನಕ್ಕೆ ತಂದ್ರು ಈ ವಿಚಾರಕ್ಕೆ ಅವರು ತಲೆ ಯಾವುದೇ ಇದರಲ್ಲಿ ಗಮನ ಹರಿಸದೆ, ಪತ್ರಿಕಾ ಮಾಧ್ಯಮದಲ್ಲಿ ಬಂದಿದೆ, ಟೆಲಿವಿಷನ್ನಲ್ಲಿ ಬಂದಿದೆ, ಎಲ್ಲ ಮಾಧ್ಯಮದಲ್ಲಿ ಬಂದರು ಅವರು ಸಿದ್ದಾಪುರ ಪಟ್ಟಣದಲ್ಲಿ ರೋಡಿನ ಪರಿಸ್ಥಿತಿ ಈ ರೀತಿ ಇರಬೇಕಾದ್ರೆ ಪ್ರತಿದಿನ ಜನರು ಬಿದ್ದು ಅನುಭವಿಸ್ತಾ ಇದ್ದಾರೆ, ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾರೆ, ಹಾಸ್ಪಿಟ್ಲ್ಗಳಿಗೆ ಹೋಗ್ತಾ ಇದ್ದಾರೆ. ಮೊದಲೇ ಸರ್ಕಾರಿ ನೌಕರರು 2 ಜನ ಬಿದ್ದು ಕೈಕಾಲು ಮುರ್ಕೊಂಡಿದ್ದಾರೆ. ಈಗ ನಾನು ಅವರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೇನೆ ಅಂದ್ರೆ, ಅವರು ಪ್ರತಿದಿನ ಬರ್ತಾರೆ, ಸಿದ್ದಾಪುರಕ್ಕೆ ಹೋಗ್ತಾರೆ, ಅಲ್ಲಿ ಉದ್ಘಾಟನೆ ಉದ್ಘಾಟನೆ ಇದೆ ಅಂತ. ಇಲ್ಲಿ ಏನ್ ಸಮಸ್ಯೆ ಇದೆ ಜನರಿಗೆ ಅಂತ ಹೇಳಿ ಅವರು ಆಲಿಸ್ತಾ ಇಲ್ಲ. ಇದು ಇವತ್ತು ನಾವು ನಮ್ಮ ಯಾವುದೇ ಪಕ್ಷಾತೀತವಾಗಿ ಇವತ್ತು ಬೇಸೆತ್ತು ಇವತ್ತು ಈ ರೀತಿ ಪರಿಸ್ಥಿತಿ ಬಾಳೆಗಿಡ ನೆಟ್ಟಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಅವರು ಮುಂದಿನ ದಿನಗಳಲ್ಲಿ ಇದು ಸರಿಪಡಿಸ್ಕೊಡ್ಬೇಕು. ಇದು ಬರೇ ಸಿದ್ದಾಪುರ ಪಟ್ಟಣದಲ್ಲ, ಸಿದ್ದಾಪುರ ತಾಲೂಕಿನ ವ್ಯಾಪ್ತಿಯ ಎಲ್ಲಾ ಹಳ್ಳಿಗಳ ರೋಡು ಇದೇ ರೀತಿ ಆಗಿದೆ. ನಾವು ನಿಮ್ಮ ಹತ್ರ ಕೇಳೋದು ಒಂದೇ, ಒಂದು ರೋಡು, ಒಂದು ನೀರು, ಇನ್ನೊಂದು ಕರೆಂಟು. ನಿಮ್ಗೆ ಮತ ಕೊಟ್ಟು ಇದು ಮೂರೇ ಕೇಳ್ತೀವಿ ಹೊರತು ಮತ್ತೆ ಬೇರೆ ಏನೂ ಕೇಳಲ್ಲ ನಾವು ನಿಮ್ಗೆ. ನಮ್ಗೆ ಈ ಮೂರನ್ನು ಕೊಟ್ರೆ ನೀವು ಸರಿಯಾಗಿ, ದಯವಿಟ್ಟು ನಾವು ನಿಮ್ಮ ವಿರುದ್ಧ ಎಲ್ಲೂ ಮಾತಾಡೋದು ಇಲ್ಲ, ನಿಮ್ಮ ಹತ್ರ ನಾವು ಬರೋದು ಇಲ್ಲ. ಪ್ರತಿನಿಧಿಗಳಾಗಿ, ಜನಪ್ರತಿನಿಧಿಗಳಾಗಿ ದಯವಿಟ್ಟು ಇವತ್ತು ನೀವು ಇಲ್ಲಿ ಬರಬೇಕು, ನಮ್ಮ ಹೇಳಿಕೆಯನ್ನ ಆಲಿಸ್ಬೇಕು. ನೀವು ಇವತ್ತು ಶಂಕರ್ ಮಠದಲ್ಲಿ, ಈಗ ಆಲ್ರೆಡಿ ಶಂಕರ್ ಮಠದಲ್ಲಿ ಶಿಕ್ಷಕರ ದಿನಾಚರಣೆ ಇದೆ, ಈಗ ಶಾಸಕರ ಹಾಲಿ ಅಲ್ಲಿ ಇದ್ದಾರೆ, ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಶಾಸಕರಿಗೆ ಕರೆಸ್ಬೇಕು. ಅವ್ರು ಬರೋ ತನಕ ನಾವು ಈ ರೋಡ್ ಬಿಟ್ಟು ತಗಲೋದಿಲ್ಲ. ಯಾಕಂದ್ರೆ ನಮ್ಮ ಪರಿಸ್ಥಿತಿ ಪ್ರತಿ ದಿನ ನಾವು ಅನುಭವಿಸ್ತಾ ಇದ್ದೀವಿ. ಇಲ್ಲಿ ಓಡಾಡಕ್ಕೆ ಈಗ ಹೇಳೋದಂದ್ರೆ ಪ್ರತಿದಿನ ಒಬ್ಬ ಯಾವುದೇ ಒಂದು ಹೆಣ್ಮಗಳಿಗೆ ಡೆಲಿವರಿ ಕರ್ಕೊಂಡು ಹೋಗ್ಬೇಕು ಅನ್ನೋ ಪರಿಸ್ಥಿತಿ ಬಂದ್ರೆ ಅವಳು ಹಾಸ್ಪಿಟ್ಲಿಗೆ ಮುಟ್ಟೋ ಪರಿಸ್ಥಿತಿ ಇಲ್ಲ, ಆ ರೀತಿ ಆಗ್ಬಿಟ್ಟಿದೆ ಇದು ರೋಡು. ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಈಗ ಯಾರೋ 30 ವರ್ಷ ಬಂದು ಅಧಿಕಾರ ಮಾಡಿ ಹೋದ್ರು ಅಂತ ಹೇಳಿ ನೀವು ಹೇಳಿಕೆ ನೀಡ್ತಾ ಇರ್ಬೇಕಾದ್ರೆ, ಈಗ ಇದ್ದವರು ನೀವು 2 ವರ್ಷ ಆಡಳಿತ ಮಾಡಿದ್ರು, 3 ವರ್ಷ ಆಡಳಿತ ಮಾಡಿದ್ರು, ಈಗ ನಾವು ನಿಮ್ ಕೇಳ್ತೀವಿ, ಹಳಬರಿಗೆ ಕೇಳೋದಿಲ್ಲ. ಹಳೆ ಚಂಬು ತಗೊಂಡು ನಾವೇನು ಮಾಡಿ ಹೊಡೆದೋ ಚಂಬು ನಮ್ಗೆ ಅವಶ್ಯಕತೆ ಇಲ್ಲ. ಈಗ ನಿಮ್ಮ ಹತ್ರ ಇರೋದನ್ನ ನೀವು ಅದನ್ನು ಉಪಯೋಗಿಸ್ಕೊಂಡು ಜನರ ಮುಂದೆ ಪ್ರತಿದಿನ ಹೇಳಿದ್ರೆ ಇಲ್ಲ, ಅಲ್ಲಿ ರಿಬ್ಬನ್ ಕಟ್ ಮಾಡೋದು, ಇಲ್ಲಿ ರಿಬ್ಬನ್ ಕಟ್ ಮಾಡೋದು, ಆ ಉದ್ಘಾಟನೆ ಮಾಡೋದು. ದಯವಿಟ್ಟು ಶಾಸಕರೇ, ನಾನು ನಿಮ್ಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ನಮ್ಮ ಸಿದ್ದಾಪುರ ಪಟ್ಟಣ ವ್ಯಾಪ್ತಿ ಬಿಟ್ಟು ಗ್ರಾಮ ವ್ಯಾಪ್ತಿಗಳಲ್ಲೂ ಜನರು ಓಡಾಡುವ ಆಗದಂತ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಇದನ್ನ ನೀವು ಸರಿಪಡಿಸ್ಕೊಡ್ಬೇಕು. ಇಲ್ಲ ಮುಂದಿನ ದಿವಸ ನೀವು ಸರಿಪಡಿಸ್ಕೊಡ್ಲಿಲ್ಲ ಅಂದ್ರೆ ನಾವು ಮುಂದಿನ ದಿವಸ ಕಪ್ಪು ಬಾವುಟ ಕಟ್ಕೊಂಡು ರಸ್ತೆ ತಡೆ ಮಾಡಿ ನಿಮ್ಮ ಎದುರಿಗೆ ನಿಮ್ಮ ಗಾಡಿನ, ನಿಮ್ಮ ವಾಹನವನ್ನ ಯಾರೇ ಅಧಿಕಾರಿಗಳು ಬಂದ್ರು ನಾವು ಬಿಡದೆ ನಿಮ್ಮನ್ನ ತಡಿತೀವಿ. ದಯವಿಟ್ಟು ನೀವು ಈಗ ಬರಬೇಕು. ನೀವು ಸಿದ್ದಾಪುರ ವ್ಯಾಪ್ತಿಯಲ್ಲೇ ಇದ್ದೀರಿ, ಇಲ್ಲಿ ಜನರ ಏನಿದೆ ಜನರಿಗೆ ಆಲಿಸ್ಕೊಂಡು ನೀವು ಕೇಳ್ಕೊಂಡು ಹೋಗ್ಬೇಕು. ಇವತ್ತು ಇಲ್ಲೇ ಇದ್ದೀರಿ, ನೀವು ಬನ್ನಿ ಸರ್, ಕರೆಸ್ರಿ ಅವ್ರಿಗೆ.